ಮಾಡ್ಯಾಳು. ಒಂಬತ್ತು ತಿಂಗಳ ಹೊತ್ತು ಹೆತ್ತು ನಮ್ಮ ಯಾತಕ್ಕೆ ಸರಿಯಾಳು. ನೆತ್ತಿಗಣ್ಣೆ ಹಚ್ಚಿ ಕಣ್ಣ ಮೂಗತೆ ಜೋಪಾನ ಮಾಡ್ಯಾಳು. ಆಡಿ ಬಂದಾಗ ಅಂಗಾಲ ತೊಳೆದು ಸೆರಗಲಿ ಒರೆಸ್ಯಾಳು. ಆಡಿ ಬಂದಾಗ ಅಂಗಾಲ ತೊಳೆದು ಸೆರಗಲಿ ಒರೆಸ್ಯಾಳು. ಸೆರಗಲಿ ಒರೆಸಿ ಮುತ್ತನ್ನು ಇಟ್ಟು ಊಟಕ್ಕೆ ನೀಡ್ಯಾಳು, ಅವ್ವ ಊಟಕ್ಕೆ ನೀಡ್ಯಾಳು. ಹಡೆದ ತಾಯಿಯ ಹೊಡೆದು ಬೈಬ್ಯಾಡ, ನರಕ ತಪ್ಪುದಿಲ್ಲ. ಹೆತ್ತ ತಾಯಿಯ ಬೇರೆ ಇಟ್ಟರೆ ದೇವರಪ್ಪುದಿಲ್ಲ. ಸಾಲಗೀಲ ಮಾಡಿ ಶಾಲೆ ಕಳಿಸಿದಳು ಶಾಣಿಯಾಗಲಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಸಾಲಗೀಲ ಮಾಡಿ ಶಾಲೆ ಕಳಿಸಿದಳು ಶಾಣಿ ಆಗಲಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಕಂಡವರ ಕೈ ಕಾಲ ಹಿಡಿದು ನಿನಗೆ ನೌಕರಿಗಿಡಿಸ್ಯಾಳೋ. ಕಂಡವರ ಕೈ ಕಾಲ ಹಿಡಿದು ನಿನಗೆ ನೌಕರಿಗಿಡಿಸ್ಯಾಳೋ. ಸಾಹೇಬಾದ ಮೇಲೆ ಹೆತ್ತ ತಾಯಿಗೆ ಹಾಕಲಿಲ್ಲ ಕೂಳು, ನೀನು ನೋಡಲಿಲ್ಲ ಗೂಳು. ಹಡೆದ ತಾಯಿಯ ಹೊಡೆದು ಬೈಬ್ಯಾಡ, ನರಕ ತಪ್ಪುದಿಲ್ಲ. ಹೆತ್ತ ತಾಯಿಯ ಬೇರೆ ಇಟ್ಟರೆ ದೇವರೊಪ್ಪುದಿಲ್ಲ. ಮಗನ ಸಲುವಾಗಿ ಹೆತ್ತ ತಾಯಿಯು ಚಿಂತೆ ಮಾಡುತ್ತಾಳ. ವಯಸ್ಸಿಗೆ ಬಂದ ಮಗನ ಮದುವೆಯ ಮಾಡಬೇಕಂತಾಳ. ಮಗನ ಸಲುವಾಗಿ ಹೆತ್ತ ತಾಯಿಯು ಚಿಂತೆ ಮಾಡುತ್ತಾಳ. ವಯಸ್ಸಿಗೆ ಬಂದ ಮಗನ ಮದುವೆಯ ಮಾಡಬೇಕಂತಾಳ. ಕನ್ಯಾಶೋಧ ಮಾಡಿ ಮಗನ ಮದುವೆಯ ಮಾಡಿ ಮುಗಿಸುತ್ತಾಳ. ಕನ್ಯಾಶೋಧ ಮಾಡಿ ಮಗನ ಮದುವೆಯ ಮಾಡಿ ಮುಗಿಸುತ್ತಾಳ. ತಲೆ ಮೇಲಿನ ಭಾರ ಇಳಿತ ಸಂತೋಷ ಪಡುತ್ತಾಳ, ಅವ್ವ ಸಂತೋಷ ಪಡುತ್ತಾಳ. ಹಡೆದ ತಾಯಿಯ ಹೊಡೆದು ಬೈ ಬ್ಯಾಡ, ನರಕ ತಪ್ಪುದಿಲ್ಲ. ಹೆತ್ತ ತಾಯಿಯ ಬೇರೆ ಇಟ್ಟರೆ ದೇವರಪ್ಪುದಿಲ್ಲ. ಹಡೆದ ತಾಯಿಯ ಬೇರೆ ಇಟ್ಟರೆ ದೇವರಪ್ಪುದಿಲ್ಲ. ಮದುವೆಯಾದ ಮೇಲೆ ಹೆಂಡತಿ ಮಾತ ಕೇಳಿ ಬ್ಯಾರಿಯಾದಿಯಲ್ಲೋ. ಹೆಂಡತಿ ಮಾತ ಕೇಳಿ ಹೆತ್ತ ತಾಯಿಯ ಬ್ಯಾರಿ ಇಟ್ಟಿಯಲ್ಲೋ. ಮದುವೆಯಾದ ಮೇಲೆ ಹೆಂಡತಿ ಮಾತ ಕೇಳಿ ಬ್ಯಾರಿಯಾದಿಯಲ್ಲೋ. ಹೆಂಡತಿ ಮಾತ ಕೇಳಿ ಹಡೆದ ತಾಯಿಯ ಬ್ಯಾರೆ ಇಟ್ಟಿಯಲ್ಲೋ. ನಗುವ ತಾಯಿಯ ಅಳುವಂಗ ಮಾಡ್ದಿ ಎಂತ ಕಳ್ಳು ನಿಂದು. ನಗುವ ತಾಯಿಯ ಅಳುವಂಗ ಮಾಡ್ದಿ ಎಂತ ಕರುಳು ನಿಂದು. ಗಂಡ ಹೆಂಡಿರು ಕೂಡಿಕೊಂಡು ಬೇರೆ ಯಾರಿರಲ್ಲು. ಭಿಕ್ಷಾ ಬೇಡಾಕೆ ಹಚ್ಚಿರಲ್ಲು. ಭಿಕ್ಷಾ ಬೇಡಾಕೆ ಹಚ್ಚಿರಲ್ಲು.
ಹಡೆದ ತಾಯಿಯ ಹೊಡೆದು ಬೈ ಬ್ಯಾಡ, ನರಕ ತಪ್ಪುದಿಲ್ಲ. ಹೆತ್ತ ತಾಯಿಯ ಬೇರೆ ಇದ್ದರೆ ದೇವರು ಒಪ್ಪುವುದಿಲ್ಲ, ದೇವರು ಒಪ್ಪುವುದಿಲ್ಲ.